ಈಗ ಮಳೆ ಕೂಡ ಸ್ಟಾರ್ಟ್ ಆಗಿದೆ, ಹಾಗೆ ವಾತಾವರಣ ಚೇಂಜ್ ಆಗಿ ಉಂಟಲ್ಲ, ಕೆಲವರಿಗೆ ಶೀತ ಕಫ ಅದೆಲ್ಲ ಸ್ಟಾರ್ಟ್ ಆಗ್ತದೆ. ಆದ್ರೆ ವಾತಾವರಣ ಚೇಂಜ್ ಆಗದಿದ್ರು ಈ ಸಮಯದಲ್ಲಿ ಶೀತ ಕಫ ಎಲ್ಲ ಆಗೋದು ಸಾಮಾನ್ಯ. ಅದಕ್ಕೋಸ್ಕರ ನಾವು ಇವತ್ತೊಂದು ಮನೆಯಲ್ಲಿ ಹೇಗೆ ಒಂದು ಕಫಕ್ಕೆ ಮನೆಮದ್ದು ಮಾಡ್ಬೋದು ಅಂತ ಹೇಳಿ ಕೊಡ್ತೇವೆ.
ನೋಡಿ, ಅರ್ಧ ಇಂಚು ಹಸಿ ಶುಂಠಿ, ಇದನ್ನು ಚಂದ ಮಾಡಿ ತೊಳೆದು ತಗೊಳ್ಬೇಕು, ಮಣ್ಣೆಲ್ಲ ಇರ್ತದೆ. ಅದನ್ನೇ ಗುದ್ದಿದ್ರೆ ಆಯ್ತು ನೋಡಿ, ಚಂದ ಮಾಡಿ. ನೋಡಿ, ಇದಕ್ಕೆ ಹಾಕ್ತೇನೆ ನಾನು, ಇಲ್ಲ ನೀವು ಕೈಯಲ್ಲಿ ಕೂಡ ಹಿಂಡ್ಬೋದು ಇದು ರಸ. ಒಬ್ರಿಗೆ ಎಷ್ಟು ಸಾಕು ನೋಡಿ, ಅರ್ಧ ಚಮಚ ಆಗುವಷ್ಟು ಉಂಟು. ನೋಡಿ, ಇದು ಕರಿಮೆಣಸು ನೋಡಿ, ಇದು ನಮ್ಮ ಮನೆಯಲ್ಲಿ ಆದ ಕರಿಮೆಣಸು. ಇದನ್ನು ಚಂದ ಮಾಡಿ ತೊಳೆದು ಒಣಗಿಸಿ ಇಟ್ಟಿದ್ದೇನೆ. ಇದು ನಿಮಗೆ ಕರಿಮೆಣಸು ತಗೊಳ್ದಿದ್ರೆ ಒಂದು 7 ತಗೊಳ್ಳಿ, 7 ಸಾಕು ಒಬ್ಬರಿಗೆ, ಇಲ್ಲದ್ರೆ ಖಾರ ಆಗ್ತದೆ. ಇದನ್ನೇ ಹುಡಿ ಮಾಡಿ ಕೂಡ ಇಡ್ಬೋದು ನಿಮಗೆ. ನೋಡಿ, ಇದು ಹುಡಿ ಮಾಡಿ ಇಟ್ಟದ್ದು ನೋಡಿ, ನಮ್ಮ ಮನೆಯಲ್ಲಿ ಚಂದ ಹುಡಿ ಮಾಡಿ ಅದನ್ನು ಗಾಳಿಸಿ ಇಟ್ಟದ್ದು. ಇಷ್ಟು ಸಾಕು ನೋಡಿ, ಜಾಸ್ತಿ ಬೇಡ, ಒಂದು ಇಷ್ಟು. ಇದನ್ನು ಇದಕ್ಕೆ ಹಾಕ್ತೇನೆ. ಜಾಸ್ತಿ ಹಾಕಿದರೆ ಖಾರ ಆಗ್ತದೆ. ಮತ್ತು ಚಿಕ್ಕ ಮಕ್ಕಳಿಗೆ ಅದು ಸ್ವಲ್ಪ ಹಾಕಿದರೆ ಸಾಕು, ಮತ್ತು ದೊಡ್ಡವರಿಗೆ ಆದರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು, ಅಂತ ಆಗುದಿಲ್ಲ. ಚಂದ ಮಾಡಿ ಮಿಕ್ಸ್ ಮಾಡುವ ಈ ರೀತಿ. ನೋಡಿ, ಇಷ್ಟೇ ಆಯಿತು ನೋಡಿ, ಒಬ್ರಿಗೆ ಇಷ್ಟು ಸಾಕು ನಮಗೆ ದೊಡ್ಡವರಿಗೆ ಆದರೆ. ಚಿಕ್ಕವರಿಗೆ ಆದರೆ ಸ್ವಲ್ಪ ಕೊಡಿ ಇಷ್ಟು, ಇಲ್ಲಾಂದ್ರೆ ಅದು ಖಾರ ಆಗ್ತದೆ.
ನೋಡಿ, ಈ ಮದ್ದುಂಟಲ್ಲ, 1 ವರ್ಷದ ಮೇಲಿನ ಮಕ್ಕಳಿಂದ ಹಿಡಿದು ಯಾರಿಗೂ ಕೂಡ ಇದು ಎಂತ ಕುಡಿಬೋದು. ಇದು ಮತ್ತೆ ಬಾರಿ ಖಾರ ಉಂಟು. ಇದು ನಮ್ಮ ಮನೇಲಿ ನಾವು ಹೆಚ್ಚಾಗಿ ಮಾಡ್ತೇವೆ. ಮತ್ತೆ ಇದು ಎಂತ ಗೊತ್ತುಂಟಾ, ಇದು ನಿಮ್ಗೆ ಕಫ ಸ್ಟಾರ್ಟ್ ಆಗ್ತದೆ ಅಂತ ಆಗುವಾಗ ಈ ಮದ್ದು ಆಗ್ತದೆ. ಎಲ್ಲದು ಜಾಸ್ತಿ ಕಫ ಬಂತು, ಜ್ವರ ಬಂತು, ನೀವು ಈ ಮನೆ ಮದ್ದಿಗೆಲ್ಲ ಕಾಯಬೇಡಿ, ಡೈರೆಕ್ಟ್ ಡಾಕ್ಟರ್ ಹತ್ರ ಹೋಗಿ. ಯಾಕಂತ ಹೇಳಿದ್ರೆ ಇದು ದೊಡ್ಡ ದೊಡ್ಡ ಕಫಕ್ಕೆ ಇದು ನಾಟುದಿಲ್ಲ. ಇದು ಸ್ಟಾರ್ಟ್ ಆಗುವಾಗ ಕೆಲವರಿಗೆ ಗೊರ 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 ಆಗ್ತದೆ ಇಲ್ಲಿ, ಅಂತವರಿಗೆ ಮಾತ್ರ ಅಲ್ಲ ಇದು.
ಇದು ಗೊರ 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 ನಿಂತೇ ಹೋಗ್ತದೆ, ಅಷ್ಟು ಖಾರ ಉಂಟು.
ಹೌದು,
ಸ್ವಲ್ಪ ಕುಡಿಯುವ. ಮತ್ತೆ ಇದು ಉಂಟಲ್ಲ, ಇದು 2-3 ದಿವಸ ಇದೇ ರೀತಿ ಮಾಡಿ, ನೈಟ್ ರಾತ್ರಿ ಕುಡಿದ್ರೆ ಸಾಕು, ಕಫ ಕರಗಿ ಹೋಗ್ತದೆ ಬೇಗ.
1 ವರ್ಷದ ಮೇಲಿನ ಮಕ್ಕಳಿಂದ ಹಿಡಿದು ಯಾರಿಗೂ ಸಹ ಈ ಮದ್ದನ್ನು ಕುಡಿಬೋದು. ಆದ್ರೆ ಮತ್ತೆ ಎಂತಾದ್ರು ಸಮಸ್ಯೆ ಇರ್ತದೆ ನೋಡಿ, ಕೆಲವರಿಗೆ ಎಂತಾದ್ರೂ ಸಮಸ್ಯೆ ಇದ್ದವರೆಲ್ಲ ಎಂತಾದ್ರು ಮನೆ ಮದ್ದೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಹಾಗೆ ಇದು ಕುಡಿಯುವಾಗ ಉಂಟಲ್ಲ, ಖಾರ ಇಲ್ಲಿ ಆಗಿ ಇಲ್ಲಿ ಕೂಡ ಖಾರ ಆಗ್ತದೆ. ಹಾಗೆ ನೀವು ಕೂಡ ಟ್ರೈ ಮಾಡಿ, ಎಲ್ಲರೂ ಆರೋಗ್ಯವಾಗಿರಿ, ನಿಮ್ಮ ಆರೋಗ್ಯವನ್ನು ಕಾಪಾಡಿ ಅಂತ ಹೇಳ್ತಾ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್.